ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಸಾಹಿತ್ಯನ ಕಾಪಾಡೋಕೆ ಆಪತ್ ಬಾಂಧವ ಕರ್ಣ ಎಂಟ್ರಿ ಕೊಡ್ತಾನ, ವಿಶ್ವಾಮಿತ್ರನನ್ನ ಬಗ್ಗು ಬಡಿತಾರ. ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. Black rose, black rose, black rose, black rose ಇಂದ ಕರ್ಣ ಬಿದ್ದಿದ್ದಾನೆ. ಆದರೆ ಹಿಂದೆ ಬಿದ್ದಿರೋ ಕರ್ಣನ ಬ್ಲ್ಯಾಕ್ ರೋಸ್ ಕರ್ಕೊಂಡು ಹೋಗಿದ್ದು ಎಲ್ಲಿಗೆ? ಸಾಹಿತ್ಯ ಅಮ್ಮನ ಸಮಾಧಿ ಬಳಿಗೆ. ಸಾಹಿತ್ಯ ಅಮ್ಮನ ಸಮಾಧಿ ಬಳಿಲಿ ಏನಾದರೂ ಸಾಕ್ಷಿ ಸಿಕ್ತಾ? ಖಂಡಿತ ಸಿಕ್ತು. ಅಲ್ಲಿ ಬ್ಲ್ಯಾಕ್ ರೋಸ್ ಯಾರು ತಂದಿಡ್ತಿದಾರೋ ಎಲ್ಲವನ್ನ ಕೂಡ ಫಾಲೋ ಅಪ್ ಮಾಡ್ತಿದ್ದಾರೆ. ಕರ್ಣ ಏನು ಮಾಡ್ತಾನೆ, ಎಲ್ಲಿಗೆ ಹೋಗ್ತಾನೆ, ಎಲ್ಲವನ್ನ ಕೂಡ ಫಾಲೋ ಅಪ್ ಮಾಡ್ತಿದ್ದಾರೆ ಅನ್ನೋ ವಿಷಯ ಇಲ್ಲಿ ಕರ್ಣಂಗೆ ಗೊತ್ತಾಗತ್ತೆ. ಯಾಕಂದ್ರೆ ಕರ್ಣ ಕೊರಿಯರ್ ಸೆಂಟರ್ಗೆ ಹೋಗ್ತಾನೆ, ಅಲ್ಲಿ ಬ್ಲ್ಯಾಕ್ ರೋಸಾ ಒಂದು ಅಡ್ರೆಸ್ ತಗೋತಾನೆ, ಇಲ್ಲಿಗೆ ಬರ್ತಾನೆ ಅನ್ನೋದು ಅವ್ರಿಗೆ ಆಲ್ರೆಡಿ ಗೊತ್ತಿತ್ತು. ಅದಕ್ಕೋಸ್ಕರನೇ ಇಲ್ಲಿ ನೀನು ನನ್ನನ್ನು ಹುಡ್ಕೊಂಡು ಬರ್ತೀಯ ಅಂತ ಗೊತ್ತಿತ್ತು. ಆದರೆ ನಾನು ಯಾರು ಅನ್ನೋದು ನಾನು ನಿನಗೆ ಹೇಳೋಕ್ಕಾಗ್ತಿಲ್ವಲ್ಲ, ಅದೇ ಬೇಜಾರು. ಆರಾಮಾಗಿ ನಿದ್ರೆ ಮಾಡು, ನಿದ್ರೆ ಮಾಡಿ ಎಷ್ಟು ದಿನ ಆಯಿತು, ತುಂಬ ತಲೆ ಕೆಡಿಸ್ಕೊಂಡಿದ್ಯಾ ಅಲ್ವಾ ಅಂತ ಹೇಳ್ತಿರೋ ಮಾತುಗಳು ಇಲ್ಲಿ ನನ್ನನ್ನು ಫಾಲೋ ಅಪ್ ಮಾಡ್ತಿದ್ದಾರೆ ಅನ್ನೋ ವಿಷಯ ಬಟಾ ಬಯಲಾಗುತ್ತೆ ಕರ್ಣಂಗೆ. ಆದರೆ ಯಾರು ಮಾಡ್ತಿರಬಹುದು ಅನ್ನೋ ಪ್ರಶ್ನೆಗೆ ಉತ್ತರ ಈಗಲೂ ಕೂಡ ಸಿಗ್ತಾ ಇಲ್ಲ. ಅಂದು ಎಂದು ಕರ್ಣನ ಹುಟ್ಟಿದಬ್ಬ ಇತ್ತು, ಯಾವತ್ತು ಆ ಒಂದು ಗುರುಗಳು ಕರ್ಣನ್ಗೆ ಎಚ್ಚರಿಕೆ ಕೊಟ್ಟರು, ನಿನ್ನ ಬದುಕಲ್ಲಿ ಬಿರುಗಾಳಿ ಬೀಸುತ್ತೆ, ಭೂತಕಾಲದ ಸತ್ಯ ವರ್ತಮಾನದಲ್ಲಿ ಬರುತ್ತೆ, ಜೊತೆಗೆ ಆ ಒಂದು ಮಳೆಯಲ್ಲಿ ಕೊಡ್ತಕ್ಕಂಥ ತಿರುವುಗಳು ಊಹಿಸಲಾಗದ ತಿರುವಾಗಿರತ್ತೆ ಅಂತ ಅದನ್ನ ಹೇಳಿದ್ದೆ. ಈ ಒಂದು ಬ್ಲ್ಯಾಕ್ ರೋಸ್ ಸ್ಟೋರಿ ಶುರುವಾಗುತ್ತೆ ಹುಟ್ಟಿದಬ್ಬದ ದಿನದಿಂದ. ಹಾಗಿದ್ರೆ ಅವತ್ತಿಂದ ಬೆನ್ಬಿಡದೆ ಕಾಡ್ತದೆ ಆ ಒಂದು ಬ್ಲ್ಯಾಕ್ ರೋಸ್. ಆದರೆ ಇಲ್ಲಿ ಕರ್ಣಂಗೆ ಅದರ ಒಂದು ರಹಸ್ಯನ ಭೇದಿಸೋದು ಖಂಡಿತವಾಗ್ಲೂ ತುಂಬಾನೇ ಕಷ್ಟ ಆಗ್ತದೆ. ಕೆಲವೊಮ್ಮೆ ಅನುಮಾನ ಬಂದ್ಬಿಡುತ್ತೆ ಇಲ್ಲಿ ಪಾಪಮ್ಮಜ್ಜಿ ಮೇಲೆ. ಆದರೆ ಪಾಪಮ್ಮಜ್ಜಿ ಖಂಡಿತ ಅದನ್ನ ಮಾಡ್ತಿಲ್ಲ ಅನ್ನೋದು ಕೂಡ ಖಾತ್ರಿ ಆಗ್ತದಾಗೆ ಒಮ್ಮೆಲೆ ಆ ಅನುಮಾನ ನಮಗೆ ಅರುಂಧತಿ ಅವ್ರು ಕೂಡ ಮೇಲೆ ಹೋಗುತ್ತೆ. ಆದರೆ ಅರುಂಧತಿ ಅವ್ರ ಮೇಲೆ ಈಗ ಅನುಮಾನ ಸ್ವಲ್ಪ ಕಡಿಮೆ ಆಗ್ತದೆ, ಅವರ ಅಪ್ಪನ ಮೇಲೆ ಹೋಗುತ್ತೆ. ಅರುಂಧತಿ ಅಪ್ಪ ಸೇರ್ಕೊಂಡೆ ಮಾಡ್ತಿದ್ದಾರೆ ಅಂತ ಅನ್ಸುತ್ತೆ. ಬಟ್ ಯಾವಾಗ ಇಲ್ಲಿ ಕರ್ಣ ಮನೆಯಲ್ಲಿ CCTV ಹಾಕ್ಸ್ತಿದ್ದಾನೋ ಎಲ್ಲ ಕಡೆ ಸುತ್ತಮುತ್ತ, ಯಾವಾಗ ಅರುಂಧತಿ ಅವರು ಕರ್ಣನ ಕೇಳ್ತಾರೋ ಏನಾದರೂ ಪ್ರಾಬ್ಲಮ್ ಇದೆಯಾ, ಏನಾದರೂ ಥ್ರೆಟ್ ಇದೆಯಾ, ಯಾಕೆ CCTV ಹಾಕಿಸ್ತದ್ಯಾ ಹೇಳು ಕರ್ಣ ಅಂದಾಗ ಏನಿಲ್ಲ ಅಮ್ಮ ಸುಮ್ಮನೆ ಅಷ್ಟೇ ಅಂತ ಹೇಳಿ ಹೋಗ್ತಾನೆ. ಇದರಿಂದ ಅರುಂಧತಿ ಅವರು ಅನ್ಕೋತಾರೆ, ಇಲ್ಲ ಏನೋ ಒಂದು ಪ್ರಾಬ್ಲಮ್ ಅಲ್ಲಿ ಕರ್ಣ ಸಿಕ್ಕಾಕೊಂಡಿದ್ದಾನೆ ಅದಕ್ಕೋಸ್ಕರನೇ ಅಂತ ಅನ್ಕೋತಾರೆ. ಜೊತೆಗೆ ಅವರ ಕೈಗೆ ಒಂದು ಕೊರಿಯರ್ ಸಿಗುತ್ತೆ, ಬ್ಲ್ಯಾಕ್ ರೋಸ್ ಸಿಗುತ್ತೆ. ಎಲ್ಲವನ್ನ ನೋಡಿದೆ ಅವರ ಅನುಮಾನ ದಟ್ಟವಾಗುತ್ತೆ. ಏನಿದು ಬ್ಲ್ಯಾಕ್ ರೋಸ್, ಏನಿದ್ರ ರಹಸ್ಯ ಅಂತ ಅವರು ಕೂಡ ಅನ್ಕೋತಿದ್ದಾರೆ. ಇದರಿಂದ ನಮ್ಗೆ ಅನಿಸೋದು ಪಾಪಮ್ಮಜ್ಜಿ ಅಲ್ಲ, ರಾಜೇಂದ್ರ ಅವರಲ್ಲ, ಅರುಂಧತಿ ಮತ್ತು ರಾಜೇಂದ್ರ ಅವರು ಸೇರಿಕೊಂಡು ಪ್ಲ್ಯಾನ್ ಮಾಡಿದ್ರ ಅನ್ನೋ ಅನುಮಾನ ಬರುತ್ತೆ ಕೊರಿಯರ್ ಸೆಂಟರ್ಗೆ ಹೋದಾಗ.
ಇವಾಗ ಹೊಸದಾಗಿ ಏನಿದು ಕೊರಿಯರ್, ಏನಿದು ಬ್ಲ್ಯಾಕ್ ರೋಸ್, ಇದರಿಂದ ಏನೋ ಇದೆ, ಏನೋ ಪ್ರಾಬ್ಲಮ್ ಆಗ್ತದೆ, ನನ್ನ ಹತ್ರ ವಿಷಯನ ಮುಚ್ಚಿಡ್ತದಾನೆ ಮಗ ಅಂತ ಅರುಂಧತಿಯವರು ಹೇಳ್ತಿದ್ದಾಗೆ ನಮಗೆ ಅನಿಸೋದು ಅರುಂಧತಿಯವರು ಅಲ್ವಾ ಅಂತ. ಹಾಗಿದ್ರೆ ಸಾಹಿತ್ಯ ಮನೆಯವರೇ ಇರ್ಬೋದಾ? ನಳಿನ, ಗ್ರೀಷ್ಮ, ಚಿಕ್ಕಪ್ಪ ಮೂವರಲ್ಲಿ ಯಾರಾದರೂ? ಅವರು ಕೂಡ ಅಸಾಧ್ಯ. ಯಾಕಂದರೆ ಅವರು ಅಂತ ಕೆಲಸ ಮಾಡೋಕೆ ಹೋಗೋದು ಇಲ್ಲ, ಅಂತ ಬುದ್ಧಿ ಕೂಡ ಇಲ್ಲ ಕರ್ಣ ಹೇಳಿದಾಗ. ಅಂದಮೇಲೆ ಯಾರು ಇದನ್ನು ಮಾಡ್ತಿರ್ಬೋದು? ಕರ್ಣನ ತಾಯಿ ಅನುರಾಧ ಅವರ. ಖಂಡಿತ ಅನುರಾಧ ಅವರು ಕೂಡ ಮಾಡೋಕ್ಕಾಗೋದಿಲ್ಲ. ಅನುರಾಧ ಅವರು ತಮ್ಮ ಮಗನ್ನ ಒಳಿತನ್ನ ಬಯಸ್ತಾರೆ ಹೊರತು ಎಂದೂ ಕೂಡ ಈ ರೀತಿ ಬ್ಲ್ಯಾಕ್ ರೋಸ್ ಎಲ್ಲ ಕೊಟ್ಟು ಇಂಥ ಕೆಲಸನ ಮಾಡುವುದಕ್ಕೆ ಇಲ್ಲಿ ಅನುರಾಧ ಅವರು ಕೂಡ ಮುಂದಾಗೋದಿಲ್ಲ. ಹಾಗಾದ್ರೆ ಇದನ್ನೆಲ್ಲ ಮಾಡ್ತಿರೋದು ಯಾರಪ್ಪ, ಯಾರಿರ್ಬೋದು ಅಂತ ಅನ್ಕೊಂಡ್ರೆ ರಿಷಿ ಮತ್ತೆ ಗಜಗಾಮಿನಿ. ಹಾಗಿದ್ರೆ ಇವರಿಬ್ರು ಸೇರ್ಕೊಂಡು ಮಾಡ್ತಿದ್ದಾರೆ? ಖಂಡಿತ ಇಲ್ಲ. ಗಜಗಾಮಿನಿ ಅಂತೂ ಮಾಡೋಕೆ ಸಾಧ್ಯನೇ ಇಲ್ಲ. Because Gajagamini ಅಂದು ಕರ್ಣನ ಬದುಕಲ್ಲಿ ಬಂದೇ ಇರಲಿಲ್ಲ. Because ಕರ್ಣಂಗೆ ಗಜಗಾಮಿನಿ ಯಾರು ಅನ್ನೋ ಸತ್ಯನೇ ಗೊತ್ತಿರಲಿಲ್ಲ ಬರ್ಡೇ ದಿನ ಫಸ್ಟ್ ಟೈಮ್ ಅದು ಬಂದಾಗ. ಅಂದರೆ ಉಳ್ಕೊಂಡಿರೋದು ರಿಷಿ. ರಿಷಿ ಮಾಡೋ ಚಾನ್ಸಸ್ ತುಂಬಾ ಇದೆ. Because ಅವನು ಈಗ ಗಜಗಾಮಿನಿ ಜೊತೆ ಸೇರ್ಕೊಂಡಿದ್ದಾನೆ ಕೂಡ. ಹಾಗಿದ್ರೆ ಒಂದೇ ಒಂದು ಅನುಮಾನ ಇರುವುದು ರಿಷಿ. ರಿಷಿನೇ ಇಲ್ಲಿ ಕರ್ಣನ ನೇರವಾಗಿ ಬಗ್ಬಡಿಯೋಕ್ಕಾಗೋದಿಲ್ಲ ಅಂತ ಈ ಒಂದು ಬ್ಲ್ಯಾಕ್ ರೋಸ್ ಕೊಡೋ ಮುಖಾಂತರ ಕರ್ಣನ ಬಗ್ಬಡಿತಿರಬಹುದು ಅನ್ನೋದು ನಮಗೆ ಜಾಸ್ತಿ ಪರ್ಸೆಂಟ್ ಅನಿಸುತ್ತೆ. ಎಲ್ಲರನ್ನ ಬಿಟ್ಟರೆ ಮಾಡ್ತಿರೋದೇ ರಿಷಿ. ಆದರೆ ರಿಷಿನೂ ಅಲ್ಲದೆ ಇಲ್ಲಿ ಇನ್ಯಾರಾದರೂ ಕೈವಾಡ ಇದೆಯಾ, ಅಥವಾ ಅರುಂಧತಿಯವರೇ ಮುಖವಾಡ ಹಾಕ್ಕೊಂಡು ಇದೆಲ್ಲವನ್ನ ಕೂಡ ಮಾಡ್ತಿದ್ದಾರಾ ಅನ್ನೋದು ಕೂಡ ಅನಿಸುತ್ತೆ. ಆದರೆ ಇದೆಲ್ಲದಕ್ಕೂ ಕೂಡ ಉತ್ತರ ಸಿಗಬೇಕು ಅಂದರೆ ನಮಗೆ ಮೊದಲು ಕತೆ ಮುಂದೆ ಸಾಗಬೇಕಾಗತ್ತೆ, ಯಾರು ಅನ್ನೋದು ಗೊತ್ತಾಗಬೇಕಾಗತ್ತೆ. ಅದಕ್ಕೋಸ್ಕರ ನಾವು ಕಾದು ನೋಡಬೇಕಾಗತ್ತೆ. ಇದೆಲ್ಲ ಆಗೋದ್ರ ಜೊತೆಗೆ ಸಾಹಿತ್ಯ ಕಾಲೇಜಿಗೆ ಬರ್ತಿದ್ದಾಳೆ, ಕರ್ಣನ ಕೃಪಕಟಾಕ್ಷ ಇದೆ. ನಳಿನ ಮತ್ತು ಗ್ರೀಷ್ಮಾಗೆ ಸಹಿಸೋಕ್ಕಾಗ್ತಿಲ್ಲ. ಬಟ್ ಹೇಗಾದರೂ ಮಾಡಿ ಆಕೆನ ಕಾಲೇಜಿಂದ ಬಿಡಿಸ್ಬೇಕು. ಅದಕ್ಕೋಸ್ಕರ ಗ್ರೀಷ್ಮ ತನ್ನ ಫ್ರೆಂಡ್ ಜೊತೆ ಸೇರಿಕೊಂಡು ಒಂದು ಬಂಪು ಪ್ಲ್ಯಾನ್ ಮಾಡ್ತಾಳೆ. ಅಮ್ಮನ ಜೊತೆ ಸೇರಿಕೊಂಡು ಅದೇ ಪ್ಲ್ಯಾನ್ ಪ್ರಕಾರ ಒಂದು ಬಾಕ್ಸಲ್ಲಿ ಒಂದು ಬೆಲೂನ್, ಅದರ ಒಳಗಡೆ ನೀಲಿ ತುಂಬಿರೋ ಬಣ್ಣ, ಅದನ್ನು ತನ್ನ ಫ್ರೆಂಡ್ ಕೈಲಿ ಕೊಟ್ಟು ಕಳಿಸ್ತಾಳೆ. ಜೊತೆಗೆ ಅವಳು ಕೂಡ ಸಾಹಿತ್ಯ ಜೊತೆ ಕಾಲೇಜ್ಗೆ ಹೋಗ್ತಾಳೆ. ಸಾಹಿತ್ಯ ಮತ್ತು ಗ್ರೀಷ್ಮ ಕಾಲೇಜ್ಗೆ ಹೋದಾಗ ವಿಶ್ವಾಮಿತ್ರ, ಪ್ರೊಫೆಸರ್ ಸ್ಟ್ರಿಕ್ಟ್ ವಿಶ್ವಾಮಿತ್ರ ಅವರ ಕೈಗೆ ಸಿಕ್ಕಾಕೋತಾರೆ. ಬಟ್ ಕ್ಲೀನ್ ಆ್ಯಂಡ್ ನೀಟಾಗಿ ಬರಬೇಕು ಅವ್ರಿಗೆ ಕಾಲೇಜ್ಗೆ. ಆ ರೀತಿ ಅವರು ಬಂದಿರೋದ್ರಿಂದ ಕಾಲೇಜ್ಗೆ ಅಲೋ ಮಾಡ್ತಾರೆ. ಎಂಥ ಸ್ಟ್ರಿಕ್ಟ್ ಅಂದರೆ ವಿಶ್ವಾಮಿತ್ರ ಅಂತ ಸ್ಟ್ರಿಕ್ಟು, ಅಷ್ಟು ಹೆದರ್ಕೋತಾರೆ ಮಕ್ಕಳು ಎಲ್ಲರೂ ಕೂಡ. ನಂತರ ಇಲ್ಲಿ ಸಾಹಿತ್ಯಗೆ ಪಾಪ ಗೊತ್ತಿಲ್ಲ, ಟೆರೆಸ್ ಮೇಲಿದ್ದಾಳೆ. ಜೊತೆಗೆ ಇಲ್ಲಿ ಸಿಂಚುನ ಕೂಡ ಕರ್ಣ ಅಲ್ಲಿ ಸ್ವಲ್ಪ ಸಾಹಿತ್ಯನ ನೋಡ್ಕೋ ಅಂತ ಹೇಳಿದ್ದಾನೆ. ಹಾಗಾಗಿ ಇಲ್ಲಿ ಸಿಂಚು ಕೂಡ ಸಾಹಿತ್ಯನ ಬಗ್ಗೆ ನನಗೆ ಬಿಟ್ಬಿಡು, ನೀನೇನು ಯೋಚನೆ ಮಾಡಬೇಡ ಅಂತ ಕೂಡ ಹೇಳಿದಾಳೆ. Because ಅವಳು ಕೂಡ ಸಾಹಿತ್ಯ ಕಾಲೇಜೇ ಆಗಿದ್ದಾಳೆ. ಸಾಹಿತ್ಯ ಕಾಲೇಜಿಗೆ ಬರ್ತಿದ್ದಾಗೆ ಹಾಗೆ ಒಬ್ಬ ಪ್ರೇಮಿಯ ಕಾಟ ಶುರುವಾಗಿದೆ. ಆಲ್ರೆಡಿ ಪ್ರಪೋಸ್ ಮಾಡ್ತಿದ್ದಾರೆ. ನಾನು ನಿನ್ನ ಮದುವೆ ಆಗ್ತೀನಿ, ನಿನ್ನ ಮದುವೆ 2 ಬಾರಿ ನಿಂತಿದೆ, ಅದು ನನಗೆ ಲೆಕ್ಕಕ್ಕಿಲ್ಲ, ನಾನು ನಿನ್ನ ಮದುವೆ ಆಗ್ತೀನಿ ಅಂತ ಹೇಳಿ ಆಲ್ರೆಡಿ ಸಾಹಿತ್ಯ ಅಂತ ಗ್ರಾಚಾರನ ಬಿಡಿಸ್ಕೊಂಡಿದ್ದಾರೆ.
ಗ್ರಹಚಾರ ಬಿಡ್ಸ್ಕೊತಿದ್ದಾಗೆ ಈ ಕಡೆ ಸಾಹಿತ್ಯ ಕೂಡ ತನ್ನ ಪಾಡಿಗೆ ತಾನಿದ್ದಾಳೆ. ಇಲ್ಲಿ ಗ್ರೀಷ್ಮ ಅವಳನ್ನ ಯಾವುದೋ ಒಂದು ಬಲೆಯಲ್ಲಿ ಸಿಕ್ಸ್ ಹಾಕಿದ್ರೆ, ಈ ಕಡೆ ವಿಶ್ವಾಮಿತ್ರ ಅವರು ಎಲ್ಲ ಟೀಚರ್ಸ್ ಮತ್ತು ಸ್ಟೂಡೆಂಟ್ಸ್ನ ಕರೆದು ಸ್ಪೀಚ್ ಕೊಡ್ತಿದ್ದಾರೆ. ಯಾವತ್ತೂ ಕೂಡ ಕ್ಲೀನ್ ಆಗಿರಬೇಕು, ಒಂದು ಬಿಳಿ ಬಟ್ಟೆ ಮೇಲೆ ಒಂದು ಬಣ್ಣ ಬಿದ್ದರೆ ಏನಾಗುತ್ತೆ, ಗಲೀಜಾಗತ್ತೆ, ಕಲೆ ಆಗುತ್ತೆ ಅಂತ ಹೇಳ್ತಿದ್ದಾಗೆ ಯಾರೋ ಒಬ್ಬರು ಆ ಸ್ಟೂಡೆಂಟ್ಸಿಂದ ಆ ಒಂದು ಬಲೂನ್ ವಾಟರ್ನ, ಕಲರ್ ವಾಟರ್ನ ಎಸೆದೇ ಬಿಡ್ತಾರೆ. ತಕ್ಷಣ ಮುಖ ಮೈಗೆಲ್ಲ ಕಲರ್ ತಾಕ್ಬಿಡುತ್ತೆ. ಎಲ್ಲರೂ ಕೂಡ ಶಾಕ್ ಆಗುತ್ತೆ, ಯಾರಪ್ಪ ಇದನ್ನೆಲ್ಲ ಮಾಡಿದ್ದು ಅಂತ. ತಕ್ಷಣ ಏನಾಯಿತು ಅಂತ ನೋಡಿ ಸಾಹಿತ್ಯ ಕೂಡ ಮೇಲೆ ಅದೇ ರೀತಿ ಬಲೂನ ಇಟ್ಕೊಂಡು ಬಂದು ಬಗ್ಗಿ ನೋಡಿದ್ರೆ ಈ ಕಡೆ ವಿಶ್ವಾಮಿತ್ರ ಅವರು ಮೇಲೆ ಸಾಹಿತ್ಯನ ನೋಡ್ತಾರೆ. ಹಾಗಿದ್ರೆ ಇವಳೇ ಮಾಡಿರೋದು ಅನ್ಕೊಂಡಿದ್ದೆ, ಮೊದಲು ಹೋಗಿ ಅವಳನ್ನ ಎಳ್ಕೊಂಡು ಕರ್ಕೊಂಡು ಬನ್ನಿ ಅಂತ ವಿಶ್ವಾಮಿತ್ರ ಹೇಳ್ತಿದ್ರೆ, ಈ ಕಡೆ ಸಾಹಿತ್ಯ ತಪ್ಪೇ ಮಾಡದೆ ಇದ್ರೂ ಕೂಡ ಇಲ್ಲಿ ಸ್ಟೂಡೆಂಟ್ ಸಾಹಿತ್ಯನ ಎಳ್ಕೊಂಡು ದೊರ ದೊರ ಅಂತ ಎಳ್ಕೊಂಡು ಕರ್ಕೊಂಡು ಬರ್ತಿದ್ರೆ ಇದನ್ನ ಸಿಂಚು ನೋಡಿ ಶಾಕ್ ಆಗ್ತಿದ್ದಾಳೆ. ಆಲ್ರೆಡಿ ಸಾಹಿತ್ಯ ಕಾಲೇಜ್ಗೆ ಕರ್ಣ ಬರಬೇಕು ಅನ್ಕೊಂಡಿದ್ರು ಆ ಫೋಟೋ ಫ್ರೇಮನ್ನು ಕಟ್ಟಾಕ್ಸಿ ಕೊಡೋದಕ್ಕೆ. ಜೊತೆಗೆ ಇಲ್ಲಿ ಸಿಂಚು ನಡೀತಿರೋ ಎಲ್ಲ ವಿಷಯನೂ ಕೂಡ ಕರ್ಣಂಗೆ ತಿಳಿಸೋ ಪ್ರಯತ್ನ ಮಾಡ್ತಾಳೆ. ಹಾಗಾಗಿ ಕರ್ಣ ತಿಳಿದಿದ್ದೆ ಕಾಲೇಜ್ ಕಡೆ ಎಂಟ್ರಿ ಕೊಡ್ತಿದ್ದಾನೆ. ಈ ಕಡೆ ವಿಶ್ವಾಮಿತ್ರ ಅಂತೂ ಗಂಡಮಂಡಲ ಆಗಿದೆ. ಈ ಕಡೆ ಸಾಹಿತ್ಯನ ಕಾಲೇಜಿಂದ ಹೊರದಬ್ಬೋಕೆ ಸಿದ್ಧವಾಗ್ತಿದ್ದಾರೆ. ಆದರೆ ನಾನು ತಪ್ಪೇ ಮಾಡಿಲ್ಲ ಅಂತ ಅರ್ಥ ಮಾಡಿಸೋಕೆ ಸಾಹಿತ್ಯ ಸಿದ್ಧವಾಗ್ತಾ ಇದ್ರೆ, ಈ ಕಡೆ ವಿಶ್ವಾಮಿತ್ರರ ಅಬ್ಬರಕ್ಕೆ ತಣ್ಣೀರು ಹರ್ಚೋಕೆ ಬಂದೇ ಬಿಟ್ರು ನಮ್ಮ ಭರ್ಜರಿ ಎಂಟ್ರಿಯ ಜೊತೆಗೆ ನಮ್ಮ ಜಬರ್ದಸ್ತ್ ಗಂಡು ಕರ್ಣ ಅಂತ ಹೇಳ್ಬೋದು. ಕರ್ಣನ ಅಬ್ಬರಕ್ಕೆ ಇಲ್ಲಿ ವಿಶ್ವಾಮಿತ್ರ ಗಪ್ಚುಪ್ ಅಂತ ಹೇಳ್ಬೋದು. ಜೊತೆಗೆ ಇಲ್ಲಿ ಗ್ರೀಷ್ಮ, ಗ್ರೀಷ್ಮ ಫ್ರೆಂಡ್ ಮಾಡಿರೋ ಸತ್ಯನ ಕರ್ಣ ಬಟಾಬೈಲ್ ಮಾಡೋದ್ರ ಮುಖಾಂತರ ಸಾಹಿತ್ಯನ ಈ ಕಾಲೇಜಲ್ಲಿ ಓದಲಿಕ್ಕೆ ಅವಕಾಶವನ್ನ ಮಾಡಿಕೊಡ್ಬಹುದು. ಜೊತೆಗೆ ಗ್ರೀಷ್ಮನ ಕಥೆ ಮುಗೀತು. ಕರ್ಣ ನೋಡ್ತಿದ್ದಾಗೆ ಹೆದರು ಬೆಂಡಾಗ್ತಿದ್ದಾಳೆ. ಹಾಗಿದ್ರೆ ಏನಾಗುತ್ತೆ, ಏನಾಗಬಹುದು, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನ ಮರಿ.